ಓಡಿಸ್ಬಿಟ್ರು, ಕೊಂಡು ಹಾಕಿದ್ರು, ವಚನಗಳನ್ನ ಸುಟ್ಟು ಹಾಕಿದ್ರು ಅನ್ನುವಂಥದ್ದು ಇತಿಹಾಸದಿಂದ ನಮಗೆ ತಿಳಿದು ಬರ್ತದೆ. ಇದನ್ನೆಲ್ಲ ಮಾಡೋಕ್ಕೆ ಕಾರಣರಾದವರು ಇದೇ ಸನಾತನಿ ಎಲಿಮೆಂಟ್ಗಳು ಆಗೂ ಇದ್ದಾರೆ, ಈಗೂ ಇದ್ದಾರೆ. ಅವರ ಗುಂಪಿನ ಒಬ್ಬ ಪ್ರತಿನಿಧಿಯಾಗಿ Veena Bannanje ಈ ಪ್ರಶ್ನೆ ಎತ್ತಿದ್ದಾರೆ. ಯಾವಾಗ ಬಸವಣ್ಣನವರ ತತ್ವಗಳ ಪ್ರಚಾರವಾಗ್ತಿದ್ವು ಆ ಕಾಲದಿಂದ ಒಂದು ಗುಂಪು ಭಾಳ ಸುಸಜ್ಜಿತವಾಗಿ ಎದುರಿಸ್ತಾ ವಿರೋಧಿಸ್ತಾ ಬರ್ತಾ ಇದೆ. ಆ ಗುಂಪೇ ನಮ್ಮ Veena Bannanje ಪ್ರತಿನಿಧಿಸ್ತಕ್ಕಂಥ ಗುಂಪು. ಸುಮಾರು 900 ಕೋಟಿ ರೂಪಾಯಿಗಳ ಖರ್ಚಿನಲ್ಲಿ ಬೃಹದಾಕಾರದ ಒಂದು ಇಂಟರ್ನ್ಯಾಷನಲ್ ವರ್ಲ್ಡ್ ಕ್ಲಾಸಿನ ಒಂದು ದೊಡ್ಡ ಅನುಭವ ಮಂಟಪದ ಕಟ್ಟಡ ಬಸವ ಕಲ್ಯಾಣದಲ್ಲಿ ಈಗ ಸುಮಾರು 100ಕ್ಕೆ 80% ಕಟ್ಟಡ ಮುಗಿತಾ ಇದೆ. ಅದು ಪೂರ ಆದಾಗ ಬಸವಣ್ಣನವರ ತತ್ವಗಳು, ಪ್ರಜಾಪ್ರಭುತ್ವದ ಒಂದು ಸಿದ್ಧಾಂತ, ಇದಕ್ಕೆ ದೊಡ್ಡ ಪ್ರಚಾರ ಆಗ್ಬಿಡ್ತದೆ. ಅದರಿಂದ ಸನಾತನ ಈ ಧರ್ಮದ ಅಸಮಾನತೆಯ ಒಂದು ತತ್ವಕ್ಕೆ ತೊಂದರೆ ಆಗತ್ತೆ ಅನ್ನುವಂಥ ಭಯ.
ಸರ್, ವಚನ ಚಳವಳಿಯ ಕಾಲದಲ್ಲಿ ಅನುಭವ ಮಂಟಪ ಇರಲಿಲ್ಲ ಎಂಬ ವಾದಕ್ಕೆ ಕಾರಣವೇನು?
ಇದು ಬಹಳ ಮಹತ್ವದ ಪ್ರಶ್ನೆ. ಮೊದಲನೇದಾಗಿ ಇದಕ್ಕೆ ಭಾಳಷ್ಟು ಹಿನ್ನೆಲೆ ಇದೆ ಆ ಪ್ರಶ್ನೆಗೆ. ಮೊದಲನೇ ಹಿನ್ನೆಲೆ ಏನು ಅಂತಂದರೆ, ನಮ್ಮ ಇವತ್ತಿನ ದೇಶದ ಪ್ರಧಾನಮಂತ್ರಿಗಳಾಗ್ತಕ್ಕಂಥ ಶ್ರೀ ನರೇಂದ್ರ ಮೋದಿಯವರು ಒಂದು 4-5 ವರ್ಷಗಳ ಹಿಂದೆ ಇಂಗ್ಲೆಂಡಿಗೆ ಹೋದಾಗ ಅಲ್ಲಿ ಭಾರತೀಯರನ್ನ ಸಂವಾದ ನಡೆಸ್ತಿರುವಾಗ ಒಂದು ಮಾತನ್ನು ಅವರು ಹೇಳಿದರು, ಭಾಳ ಚೆನ್ನಾಗಿ ಹೇಳಿದರು. ಏನು ಅಂತಂದರೆ, ದುರ್ದೈವದಿಂದ ನಮ್ಮ ದೇಶದ ಜನರಿಗೆ ಅವ್ರದ್ದೇ ಇತಿಹಾಸ, ಆ ಇತಿಹಾಸದ ಮಹತ್ವ ಗೊತ್ತಿಲ್ಲ ಅಂತ ಹೇಳಿ ಅವರು ಭಾಳ ಮಹತ್ವದ ಒಂದು ಜಾಗತಿಕ ಇತಿಹಾಸದಲ್ಲಿ ಒಂದು ಸಂಗತಿಯನ್ನು ಅಲ್ಲಿ ಅರಿವಿದ್ರು. ಏನು ಅಂತಂದರೆ, ಇಡೀ ಜಗತ್ತಿನಲ್ಲಿ ಪ್ರಜಾಪ್ರಭುತ್ವವು ಮೊಟ್ಟ ಮೊದಲು ಇಂಗ್ಲೆಂಡಿನಲ್ಲಿ ಚಾಲುವಾಯಿತು. ಅದು 13ನೇ ಶತಮಾನದಲ್ಲಿ ಸುಮಾರು 1215-16 ಸುಮಾರಿಗೆ ಮ್ಯಾಗ್ನಾ ಕಾರ್ಟ ಅನ್ನುವಂಥ ಒಂದು ಚಾರ್ಟರನ್ನು ಆಗಿನ ರಾಜ ಸಹಿ ಮಾಡಿದಕ್ಕೊಂದಿಗೆ ಒಂದು ಪ್ರಜಾಪ್ರಭುತ್ವ ಯುಗ ಪ್ರಾರಂಭ ಆಯಿತು ಅಂತ ತಿಳ್ಕೊಂಡು ಸಾಮಾನ್ಯವಾಗಿ ಜಗತ್ತಿನಲ್ಲಿಯ ಎಲ್ಲ ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲಿ ಒಂದು ನಂಬಿಕೆ ಇದೆ, ಹೇಳಲಾಗ್ತಾಯಿದೆ. ಅದು ಎಷ್ಟು ಮಟ್ಟಿಗೆ ಸತ್ಯ ಅನ್ನೋದನ್ನು ಪ್ರಧಾನಮಂತ್ರಿಗಳು ಪ್ರಶ್ನೆ ಮಾಡಿ, ಇದು ಸತ್ಯ ಅಲ್ಲ, ಅದಕ್ಕಿಂತ ಪೂರ್ವದಲ್ಲಿ ಸುಮಾರು 50-60 ವರ್ಷಗಳ ಪೂರ್ವದಲ್ಲಿ ಭಾರತದಲ್ಲಿಯೇ ಇತ್ತು, ಕರ್ನಾಟಕದಲ್ಲಿ ಇತ್ತು, ಅದು ಉತ್ತರ ಕರ್ನಾಟಕದಲ್ಲಿ ಇತ್ತು. ಅದನ್ನು ಪ್ರಾರಂಭ ಮಾಡಿದವರು ಬಸವಣ್ಣನವರು ಅಂತ ಆಗಿನ ಕಾಲದ ಮಹಾನ್ ದಾರ್ಶನಿಕರು, ಸಮಾಜ ಸುಧಾರಕರು ಅಂತೆಲ್ಲ ಅವರು ಹೇಳಿಬಿಟ್ರು. ಹೇಳಿದ ಅದಕ್ಕೆ ಹೆಸರು ಅನುಭವ ಮಂಟಪ ಅಂತಿತ್ತು ಅಂತ ಹೇಳಿ ಅದರ ಬಗ್ಗೆ ಅವರು ವಿವರಣೆ ನೀಡಿದರು ಮಾನ್ಯ ಪ್ರಧಾನಮಂತ್ರಿಗಳು. ಇವತ್ತಲ್ಲ, ನಿನ್ನೆ ಅಲ್ಲ, ಸುಮಾರು 4-6 ವರ್ಷಗಳ ಹಿಂದೆ ಅಲ್ಲಿ ಒಂದು ಬಸವಣ್ಣನ ಪುತ್ಥಳಿಯನ್ನು ಥೇಮ್ಸ್ ನದಿ ದಂಡೆಯ ಮೇಲೆ ಕಟ್ಟಲಾಗಿತ್ತು, ಇಡಲಾಗಿತ್ತು. ಅದರ ಉದ್ಘಾಟನೆಗೆ ಹೋದ ಸಮಯದಲ್ಲಿ ಅವರು ಬೇರೆ ಕಡೆ ನಡೆಸಿದಂಥ ಒಂದು ಸಂವಾದದಲ್ಲಿ ಈ ಮಾತನ್ನು ಅವರು ಹೇಳಿದರು.
हम मैग्ना कार्टा के लिए जानते हैं, पढ़ते हैं, हम डेमोक्रेटिक वैल्यूज के लिए दुनिया से सारी बातें होता। आपको जानकर के खुशी होगी, 12th century में भगवान बसवेश्वर ने मैग्ना कार्टा के भी पहले लोकतंत्र के लिए पूरा जीवन खपा दिया। उन्होंने एक अनुभव मंडपम नाम की व्यवस्था की और समाज के सब वर्ग के लोग वहां बैठते थे और सामाजिक समस्याओं का चिंतन करते थे। और उस जमाने में कंपलसरी महिला प्रतिनिधि रहती थी उसमें। 12th century में हमारा देश जातिवाद, ऊंच नीच, छूत अछूत, इसमें ऐसा बिखरा पड़ा था। भगवान बसवेश्वर ने इन सबको एक छत्र छाया में ला करके ऊंच नीच जातिवाद को समस्या करके सबको जोड़ने का बहुत बड़ा काम किया था।
ಅದು ಇಡೀ ದೇಶದಲ್ಲಿ ಎಲ್ಲರ ಗಮನ ಸೆಳೀತು, ಜಗತ್ತಿನಲ್ಲೇ ಸೆಳೀತು ಅಂದರೆ ತಪ್ಪಾಗಲಿಕ್ಕಿಲ್ಲ. ಅದಾದ ನಂತರ ಅವರು ಈ ಹೊಸದಾಗಿ ಏನು ಹೊಸ ಪಾರ್ಲಿಮೆಂಟ್ ಭವನ ಕಟ್ತಾಯಿದ್ರು. ಕಟ್ಟಿ ಮುಗಿದ ಮೇಲೆ, ಇನಾಗ್ರೇಷನ್ ಆದಮೇಲೆ ಅಲ್ಲಿ ಅನುಭವ ಇದು ಪಾರ್ಲಿಮೆಂಟರಿ ಇತಿಹಾಸದ ಒಂದು ಸಪ್ರೇಟ್ ಅಂತ ಒಂದು ವಸ್ತು ಸಂಗ್ರಹಾಲಯ ಅಂದರೆ ಮ್ಯೂಸಿಯಂ ಕಟ್ಟಿದ್ದಾರೆ. ಆ ಮ್ಯೂಸಿಯಂನಲ್ಲಿ ಅನುಭವ ಮಂಟಪದ ಒಂದು ದೊಡ್ಡದಾದಂಥ ರೆಪ್ಲಿಕಾನ ಅಲ್ಲಿ ಇಡಲಾಗಿದೆ. ಅದನ್ನು ಇಡಿಸೋಕ್ಕಿಂತ ಪೂರ್ವದಲ್ಲಿ ಮೊನ್ನೆ ಮಾನ್ಯ ಪ್ರಧಾನಮಂತ್ರಿಗಳು ಒಂದು ಎಕ್ಸ್ಪರ್ಟ್ ಟೀಮನ್ನು ಮಾಡಿ ಕಳಿಸ್ಕೊಟ್ಟು ಕರ್ನಾಟಕ ವಿಶ್ವವಿದ್ಯಾಲಯದ ಅಂದಿನ ಉಪಕುಲಪತಿಗಳಾಗಿದ್ದಂಥವರಿಂದ ಮಾಹಿತಿ ಪಡ್ಕೊಂಡು, ಅಲ್ಲಿಯ ತಜ್ಞರು ಕೊಡ್ಕೊಂಡು ಅದರೆಲ್ಲ ಒಂದು ಮಾಹಿತಿಯನ್ನು ಕಲೆಕ್ಟ್ ಮಾಡಿ ಅಲ್ಲಿ ಕೊಟ್ಟಿದ್ದಾರೆ. ಈಗ ಆ ಮ್ಯೂಸಿಯಂದಲ್ಲಿ ಇದರ ಒಂದು ಪ್ರತಿರೂಪ, ಇದರ ಒಂದು ಮಾಹಿತಿ ಅದರಲ್ಲಿ ಸಂಪೂರ್ಣವಾಗಿ ಲಭ್ಯ ಇದೆ. ಅಲ್ಲಿ ಮ್ಯೂಸಿಯಂಗೆ ಹೋಗೋರು ಎಲ್ಲರಿಗೂ, ಭಾರತೀಯರು ಅಷ್ಟೇ ಅಲ್ಲ, ವಿದೇಶಿಯರು ಬಂದಾಗಲೂ ಕೂಡ ಗೊತ್ತಾಗುತ್ತೆ. ಈ ಸಂಗತಿ ಏನಿದೆ ಅಲ್ಲ, ಬಸವ ತತ್ವಗಳಿಗೆ ಈಗ ಅದರ ಅನುಯಾಯಿಗಳಾಗಿರ್ತಕ್ಕಂಥ ಕ್ಲೇಮ್ ಮಾಡ್ತಕ್ಕಂಥ ಲಿಂಗಾಯತರ ವಿರುದ್ಧ ಯಾವಾಗ ಬಸವಣ್ಣನವರ ತತ್ವಗಳ ಪ್ರಚಾರವಾಗ್ತಿದ್ವು ಆ ಕಾಲದಿಂದ ಒಂದು ಗುಂಪು ಭಾಳ ಸುಸಜ್ಜಿತವಾಗಿ ಎದುರಿಸ್ತಾ ವಿರೋಧಿಸ್ತಾ ಬರ್ತಾ ಇದೆ. ಆ ಗುಂಪೇ ನಮ್ಮ Veena Bannanje ಈಗ ಪ್ರತಿನಿಧಿಸ್ತಕ್ಕಂಥ ಗುಂಪು. ಬಸವಣ್ಣನವರು ಯಾವಾಗ ಒಂದು ಹೊಸ ಸಿದ್ಧಾಂತವನ್ನು ಇಟ್ಟು ಅಲ್ಲಿಯ ಸಮಾನತೆ ತತ್ವವನ್ನು ಯಾವಾಗ ಸಾರಿದರು, ಯಾವಾಗ ಅನುಭವ ಮಂಟಪದ ಚರ್ಚೆ ಆಯಿತು, ಅದು ಪ್ರಸಿದ್ಧಿ ಆಯಿತು, ಅದನ್ನು ಜಾರಿಯಲ್ಲಿ ತರುವಾಗ ಸಮಾನತೆ, ಸಾಮಾಜಿಕ, ಆರ್ಥಿಕ, ರಾಜಕೀಯ ಸಮಾನತೆ ತತ್ವ ಪ್ರಜಾಪ್ರಭುತ್ವದ ಅಡಿಗಲ್ಲು. ಅದಾದ ನಂತರ ಸಂಪೂರ್ಣ ಜಾತಿ ಪದ್ಧತಿಯ ವಿನಾಶ, ಆನಂತರ ಸ್ತ್ರೀಗೆ ಸ್ವಾತಂತ್ರ್ಯ, ಇವೆಲ್ಲ ವಿಷಯಗಳನ್ನು ಒಳಗಂಥ ಒಂದು ಸಂಗತಿಗಳನ್ನು ಅಲ್ಲಿ ಅನುಭವ ಮಂಟಪದಲ್ಲಿ ಚರ್ಚೆ ಮಾಡ್ತಿದ್ರು ಅನ್ನುವಂಥದ್ದು ಏನು ಪ್ರಸಿದ್ಧಿ ಆಯಿತು. ಅದನ್ನು ಸದೆ ಬಡಲಿಕ್ಕೆ ಆಗ ಒಂದು ಗುಂಪು ಪ್ರಾರಂಭ ಆಯಿತು. ಆ ಗುಂಪು ಯಾರೂ ಅಲ್ಲ, ಆಗಿನ ಸನಾತನ ಧರ್ಮದ ಪ್ರತಿನಿಧಿಗಳಾಗಿರ್ತಕ್ಕಂಥ ನಾಲ್ಕೈದು ಜನ ಆಸ್ಥಾನ ಪಂಡಿತರಾಗಂಥ ದೊಡ್ಡ ಬ್ರಾಹ್ಮಣ ಪಂಡಿತರು. ಅವರ ಹೆಸರು ನಾನು ಹೇಳ್ತೇನೆ: ವಿಷ್ಣು ಭಟ್ಟ, ನಾರಾಯಣ ಕ್ರಮಿತ, ಕೊಂಡಿ ಮಂಚಣ್ಣ, ಇಂಥವರೆಲ್ಲರ ಗುಂಪು ಅಲ್ಲಿ ಇತ್ತು. ಯಾವುದು ಬಿಜ್ಜಳನ ಒಂದು ದರ್ಬಾರ್ನಲ್ಲಿ. ಅವರು ಎಲ್ಲರೂ ಇದು ಹೇಳಿದ್ದು ಸುಳ್ಳು ಅಂತದ್ದು, ಇದೇನಿಲ್ಲ, ಇದು ಅಂತರ್ಜಾತಿ ವಿವಾಹ ಆಗಬಾರ್ದು, ಇದು ವರ್ಣಸಂಕರ ಆಗತ್ತೆ, ದೇಶ ಹಾಳಾಗಿ ಹೋಗುತ್ತೆ, ಧರ್ಮ ನಾಶ ಆಗುತ್ತೆ ಅಂತೆಲ್ಲ ಹೋಗಿ ಬಿಜ್ಜಳನ ತಲೆಯಲ್ಲಿ ತುರುಕಿದ್ರಿಂದ ರಾಜಶಾಹಿಗೆ ನಮ್ಮ ಧರ್ಮಶಾಸ್ತ್ರಗಳು ಏನು ಹೇಳುತ್ತೆ, ರಾಜನಿದ್ದವನು ತನ್ನ ರಾಜ್ಯವನ್ನು ಧರ್ಮ ಹಿಂದೂ ಅಥವಾ ವೇದಿಕ ಧರ್ಮಶಾಸ್ತ್ರದ ಪ್ರಕಾರ ನಡೆಸಬೇಕು, ಇಲ್ಲ ಹೋದರೆ ಅವನ ರಾಜ್ಯ ಹಾಳಾಗಿ ಹೋಗುತ್ತೆ, ಅವನ ನಾಶ ಆಗ್ತಾನೆ ಅಂತ ಒಂದು ಅಂಜಿಕೆಯಿಂದ ಇವರು 4-5 ಸಾವಿರ ವರ್ಷಗಳಿಂದ ಎಲ್ಲ ರಾಜರನ್ನು ಅಂಜಿಸ್ಬಿಟ್ಟು ಮಾಡ್ತಕ್ಕಂಥ ಕಾಲ ಅದು. ಬಿಜ್ಜಳನು ಅದಕ್ಕೆ ಹೊರತಾಗಿರಲಿಲ್ಲ. ಆದ್ದರಿಂದ ವರ್ಣಸಂಕರ ಮಾಡಿದರೆ ಈ ಧರ್ಮ ಧರ್ಮ ಆಗತ್ತೆ, ಇದು ಉಲ್ಲಂಘನೆ ಆಗತ್ತೆ, ಸಮಾಜದ ಅಶಾಂತಿ ಹುಟ್ಟತ್ತೆ ಅನ್ನುವಂಥ ಒಂದು ಅಂಜಿಕೆಯನ್ನು ಹಾಕಿದ್ರಿಂದ ಅಲ್ಲಿವರೆಗೆ ಬಸವಣ್ಣನವರಿಗೆ ಸಮಗ್ರವಾದಂಥ ಸಹಾಯ ಮತ್ತು ಅವನ ನಂಬಿಕೆ ಇಟ್ಕೊಂಡು ಆ ಬೆಂಬಲ ನೀಡತಕ್ಕಂಥ ಬಿಜ್ಜಳ ಬೆಂಬಲವನ್ನು ಹಿಂತಗೊಂಡ್ಬಿಟ್ಟು ಬಸವಣ್ಣನವ್ರನ್ನ ಗಡೀಪಾರು ಮಾಡ್ತಾನೆ. ಅಂತರ್ಜಾತೀಯ ವ್ಯವಹಾರಕ್ಕೆ ಯಾರು ಕಾರಣರಾಗಿರ್ತಾರೋ ಬಸವಣ್ಣವರು ಹೋದ್ಮೇಲೆ ಅವರು ವಧು ಮತ್ತು ವರರ ಕಣ್ಣುಗಳನ್ನು ಕೀಳಿಸ್ತಾರೆ, ತಂದೆ ತಾಯಿಗಳ ಶಿಕ್ಷೆ ಕೊಡ್ತಾರೆ, ಅವರಿಗೆ ಒಂದಿಬ್ಬರು ಮರಣದಂಡನೆ ಕೊಡ್ತಾರೆ, ಇಬ್ಬರು ಕಣ್ಣು ಕೀಳಿಸ್ತಾರೆ, ತಂದೆ ತಾಯಿಗಳನ್ನ ಅಲ್ಲಿಂದ ಹೊರಗೆ ಹಾಕ್ತಾರೆ. ಇದೊಂದು ಕ್ರಾಂತಿ ಆದ ನಂತರ ಅದರ ತತ್ವಗಳನ್ನು ಬೋಧಿಸ್ತಕ್ಕಂಥ ಏನು ಶರಣರು ಇದ್ದರು, ಬಸವಣ್ಣವರ ಅನುಯಾಯಿಗಳು, ಅಂಕಿ ಸಂಖ್ಯೆ ಕೊಟ್ಟಿದ್ದಾರೆ ಅಲ್ಲಿ 1,96,000 ಜನ. ಇದಕ್ಕೆ ರೊಚ್ಚೆತ್ತು ಬಿಟ್ಟು ಗಲಾಟೆ ಆಯಿತು, ಶಾಂತಿ ಅಶಾಂತಿ ಉಂಟಾಯಿತು, ಗಲಭೆ ಆಯಿತು. ಇದರಲ್ಲಿ ಹತ್ತಾರು ಸಾವಿರ ಜನ ರಾಜನ ಸೈನಿಕರಿಂದ ಕೊಲ್ಲಲ್ಪಟ್ಟರು. ಆವಾಗ ರಾಜನ ಕೊಲೆ ಆಯಿತು ಅಂತ ಕೆಲವರು ಬರ್ತದೆ, ಬಿಜ್ಜಳನ ಕೊಲೆ ಆಯಿತು ಅಂತ ಕೆಲವು ಕಡೆ ಬರ್ತದೆ. ಇಲ್ಲ, ಬಿಜ್ಜಳ ರಾಜ್ಯಭಾರ ತ್ಯಾಗ ಮಾಡಿಬಿಟ್ಟು ಮಗನಿಗೆ ಸೋವಿದೇವನಿಗೆ ಕೊಟ್ಟು ಹೋದ. ಸೋವಿದೇವನ ಸೈನಿಕರು ಎಲ್ಲರನ್ನೂ ಹೊಡೆದು ಓಡಿಸ್ಬಿಟ್ರು, ಕೊಂಡು ಹಾಕಿದ್ರು, ವಚನಗಳನ್ನ ಸುಟ್ಟು ಹಾಕಿದ್ರು ಅನ್ನುವಂಥದ್ದು ಇತಿಹಾಸದಿಂದ ನಮಗೆ ತಿಳಿದು ಬರ್ತದೆ. ಇದನ್ನೆಲ್ಲ ಮಾಡೋಕ್ಕೆ ಕಾರಣರಾದವರು ಇದೇ ಸನಾತನಿ ಎಲಿಮೆಂಟ್ಗಳು ಆಗೂ ಇದ್ದಾರೆ, ಈಗೂ ಇದ್ದಾರೆ. ಅವರ ಗುಂಪಿನ ಒಬ್ಬ ಪ್ರತಿನಿಧಿಯಾಗಿ Veena Bannanje ಈ ಪ್ರಶ್ನೆನ ಎತ್ತಿದ್ದಾರೆ. ಅಂದರೆ ಇದ್ದಂಥದನ್ನು ಇಲ್ಲ ಅಂತ ಸಾಧಿಸುವ ಒಂದು ಕುಪ್ರಯತ್ನ. ಮತ್ತೇನೋ ನಾನು ಹೇಳಾರೆ, ಅವರೇ ಹೇಳಿದ್ದೇನೋ ಇನ್ನೊಂದು ಮಾತನ್ನು ಅವ್ರು ಹೇಳಿದ್ರು, ಈ ಪ್ರಶ್ನೆಯನ್ನು ಎತ್ತಿದವನು ಒಬ್ಬಳೇ ಅಲ್ಲ, ನನಗಿಂತ ಪೂರ್ವದಲ್ಲಿ ಎತ್ತಿದ್ದಾರೆ. ಆ ಮಾತನ್ನು ನಾನು ನಿಮ್ಮ ಗಮನಕ್ಕೆ ತರಬೇಕು. ಏನು ಅವ್ರ ಮಾತನ್ನೆಲ್ಲ ಹೇಳಿದ್ದಾರೆ, ಇದನ್ನು ಅವರೇ ಹೇಳಿದ್ದಾರೆ. ಹೌದು, ಎತ್ತಿದವರು ಕೂಡ ಅವ್ರ ಗುಂಪಿಗೆ ಸೇರಿದವರೇ. ಕೃಷ್ಣರಾವ್ ಕಪಟ್ರಾಳ್ ಅಂತ ಒಬ್ಬ ಗುಲ್ಬರ್ಗದ ವಕೀಲರು. ಅವರು ಈಗಲ್ಲ ರೀ, 85 ವರ್ಷಗಳಿಂದ ಈ ಪ್ರಶ್ನೆ ಎತ್ತಿದ್ರು, 85 ವರ್ಷಗಳ ಹಿಂದೆ. ಅದಕ್ಕೆ ಕಾರಣವೂ ಇತ್ತು. ಏನು ಕಾರಣ ಇತ್ತು ಅಂದರೆ, ಲಿಂಗಾಯತ ಅಲ್ಲದೇ ಇದ್ದಂಥ ಒಬ್ಬ ಕ್ರಿಶ್ಚಿಯನ್ ಫಾದ್ರಿ 1932ರಲ್ಲಿ, 1932 ಎಷ್ಟಾಯಿತು ನೋಡ್ರಿ, ಇವಾಗ 90 ವಯಸ್ಸಾಗ್ತಾ ಬಂದ ವಯಸ್ಸಿನಲ್ಲಿ ಒಂದು ಇಂಗ್ಲೀಷ್ನಲ್ಲಿ ಪುಸ್ತಕ ಬರೆದಿದ್ರು, ಅನುಭವ ಮಂಟಪ. ಅದು ಸಂಶೋಧನಾತ್ಮಕ ಒಂದು ಗ್ರಂಥ. ಭಾಳ ಸಂತೋಷದಿಂದ ಅವರು ಬರೆದು ಹಾವೇರಿಯ ಬಸವೇಶ್ವರ ಪ್ರಿಂಟಿಂಗ್ ಪ್ರೆಸ್ನಲ್ಲಿ ಪಬ್ಲಿಷ್ ಮಾಡಿ ಬಿಡುಗಡೆ ಮಾಡಿದರು. ಅದು ಬಹಳ ಪ್ರಸಿದ್ಧ ಆಯಿತು ಆಗಿನ ಕಾಲಕ್ಕೆ. ಅಲ್ಲಿವರೆಗೆ ಅನುಭವ ಮಂಟಪದ ಇತಿಹಾಸ, ಅದರ ಒಂದು ತತ್ವ, ಅದರ ಮಹತ್ವ ಬಹಳ ಜನರಿಗೆ, ಲಿಂಗಾಯತರಿಗೆ ಗೊತ್ತಿರಲಿಲ್ಲ, ಲಿಂಗಾಯತ ಮಠಾಧೀಶರಿಗೆ ಗೊತ್ತಿರಲಿಲ್ಲ. ಅದರ ಮಹತ್ವವನ್ನು ಅರ್ತಕ್ಕಂಥ, ಆದರೂ ಕೂಡ ಹಾಗೆ ಬ್ರಾಹ್ಮಣರೇ ಆಗಿದ್ದಂಥ, ನಿಮಗೆ ಗೊತ್ತಿರಬೇಕು, ಭಾಳ ಒಬ್ಬ ಪ್ರಸಿದ್ಧ ವ್ಯಕ್ತಿ ಕರ್ನಾಟಕದ ಈ ಇತಿಹಾಸದಲ್ಲಿ, ಏಕೀಕರಣ ಇತಿಹಾಸದಲ್ಲಿ ಭಾಳ ಪ್ರಸಿದ್ಧ ವ್ಯಕ್ತಿ ಅವರು. ನೀವು ಗೊತ್ತಿರಬೇಕು, ಆಲೂರು ವೆಂಕಟರಾವ್ ಅಂತ. ಅವರಿಗೆ ಕನ್ನಡ ಕುಲಪುರೋಹಿತ ಅಂತ ಕರೀತಾರೆ. ಅವ್ರು ಏನು ಮಾಡಿದರು ಅಂದರೆ, ಇದು ಬಹಳ ಮಹತ್ವದ ಗ್ರಂಥ, ಇಂಗ್ಲೀಷ್ನಲ್ಲಿದ್ದರೆ ಕನ್ನಡಿಗರಿಗೆ ಗೊತ್ತಾಗಲ್ಲ ಅಂತ ಅವರೇ ಅದನ್ನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದರು. ಅವರೇ ಪ್ರಿಂಟ್ ಮಾಡಿದರು, ಅದೇ ಪ್ರೆಸ್ನಲ್ಲಿ ಅವರೇ ಪಬ್ಲಿಷ್ ಮಾಡಿದರು 1933ರಲ್ಲಿ. ಒಂದೇ ವರ್ಷ ನಂತರ ಬಹಳ ಪ್ರಸಿದ್ಧ ಆಗಿಬಿಡ್ತದು. ಇದನ್ನು ಉಳಿದಂಥ ಬ್ರಾಹ್ಮಣರಿಗೆ, ಇದು ಆಲೂರು ವೆಂಕಟರಾಯರು ಕೂಡ ಬಹಳ ದೊಡ್ಡ ಬ್ರಾಹ್ಮಣರು ಮತ್ತು ತತ್ವಜ್ಞಾನಿಗಳು. ಅಷ್ಟೇ ಅಲ್ಲದೆ ಅವರ ಜೀವನದ ಉತ್ತರಾರ್ಧವನ್ನೆಲ್ಲ ಧರ್ಮ ಅಧ್ಯಯನಕ್ಕಾಗಿ ಮುಡುಪಾಗಿಬಿಟ್ರು, ದಾಡಿ ಬಿಟ್ಟರು, ಒಂದು ಆಶ್ರಮ ಟೈಪ್ ಕಟ್ಕೊಂಡು ಬದುಕಿದ್ರು ಅವರು. ಅದೆಲ್ಲ ಮೊದಲು ಕರ್ನಾಟಕ ಗತವೈಭವ ಅನ್ನೋಂಥ ಒಂದು ದೊಡ್ಡ ಪುಸ್ತಕ ಬರೆದಾರೆ, ಬಹಳ ಪ್ರಸಿದ್ಧ ಅದು. ನಾನು 8th ಸ್ಟ್ಯಾಂಡರ್ಗಿದ್ದಾಗ ಓದಿ ನನಗೆ ರೋಮಾಂಚನ ಆಗಿತ್ತು ಅಂಥ ಒಂದು ಪುಸ್ತಕ ಬರೆದವರು ಅವರು. ಏಕೀಕರಣಕ್ಕೆ ಭಾಳ ಹೋರಾಡಿದವರು ಅವರು. ಶ್ರೇಷ್ಠ ಬ್ರಾಹ್ಮಣರು, ಅದ್ರ ಬಗ್ಗೆ ಬಹಳಷ್ಟು ಇಂಟ್ರೆಸ್ಟ್ ತಗೊಂಡು ಪಬ್ಲಿಷ್ ಮಾಡಿದವರೇ ಅವರು. ಅದರ ವಿರುದ್ಧ ಕಪಟರಾಳ್ ಕೃಷ್ಣರಾವ್ ಅವರಿಗೆ ಬಹಳ ಕೋಪ ಬಂದ್ಬಿಟ್ರು, ನಮ್ಮವರೇ ಹೇಗೆ ಬರಿತಾ ಇದ್ದಾರಲ್ಲ ಅಂತ. ಅವರು ಇದನ್ನು ವಿರೋಧಿಸಿದರು. ಇದರ ಜೊತೆಗೆ ಸುಮ್ಮನೆ ಅವ್ರು ಮಾತಾಡ್ತಾಯಿದ್ರು ತಮ್ಮ ತಮ್ಮೊಳಗೆ, ಅದು ಏನು ಬರಲಿಲ್ಲ ಅಲ್ಲಿ ಕೆಲವು ದಿವಸ. ಅದಾದ ನಂತರ 1940, ಒಂದು 10 ವರ್ಷದ ನಂತರ ಇನ್ನಷ್ಟು ರಿಸರ್ಚ್ ಮಾಡಿ ಇದೇ ಉತ್ತಂಗಿ ಚೆನ್ನಪ್ಪನವರು ಲಿಂಗಾಯತ ಪತ್ರಿಕೆ ಅಂತ ಒಂದು ಪತ್ರಿಕೆ ಹೊರಡ್ತಿತ್ತು ಧಾರವಾಡದಲ್ಲಿ. ಅದರಲ್ಲಿ 1943ರಲ್ಲಿ ಇನ್ನೊಂದು ಲೇಖನ ಬರೆದ್ರು ಅವರು. ಆ ಲೇಖನ ಕನ್ನಡದಲ್ಲಿ ಇದೆ, ಇತ್ತು, ಈಗಲೂ ಇದೆ ಅದು. ಆ ಲೇಖನದಲ್ಲಿ ಏನು ಹೇಳಿದ್ರು ಅಂದರೆ, ವಚನಕಾರರು ತಮ್ಮ ವಚನವನ್ನು ಬಳಸುವಾಗ ಅಂಕಿತ ನಾಮವನ್ನು ಉಪಯೋಗ ಮಾಡ್ತಿದ್ರು. ಪ್ರತಿಯೊಬ್ಬ ಶರಣರಿಗೆ ತಮ್ಮದೇ ಆದ ಅಂಕಿತ ನಾಮಗಳಿದೆ. ಕೂಡಲ ಸಂಗಮ ದೇವ, ಚನ್ನ ಸಂಗಮ, ಅದು ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಇಂಥ ಪ್ರತಿಯೊಬ್ಬರಿಗೂ ತಮ್ಮದೇ ಆದಂಥ ಒಂದು ಅಂಕಿತ ನಾಮ ಇದೆ, ಐಡೆಂಟಿಟಿ ಅದು. ಅದು ಹೆಂಗೆ ಬಂತು, ಯಾಕೆ ಉಪಯೋಗ ಮಾಡಿದ್ರು ಅನ್ನೋ ಬಗ್ಗೆನೂ ಒಂದು ಸಂಶೋಧನೆ ಮಾಡಿದರು. ಅದನ್ನು ಮಾಡಿ ಆ ಲೇಖನವನ್ನು ಅವರು 43ರಲ್ಲಿ ಬಿಡುಗಡೆ ಮಾಡಿದರು. ಅದಕ್ಕೆ ವಿರುದ್ಧವಾಗಿ ಇದೇ ಒಂದು ಆಪರ್ಚುನಿಟಿ ಅಂತ ತಿಳ್ಕೊಂಡು ಆ ಮೂಲ ಪುಸ್ತಕ ಪಬ್ಲಿಷ್ ಆದ 10 ವರ್ಷಗಳ ನಂತರ ಕಪಟ್ರಾಡ್ರವರು ಒಂದು ದೀರ್ಘವಾದಂಥ ಲೇಖನವನ್ನು ಕನ್ನಡದಲ್ಲಿ ಬರೆದು ಆಗಿನ ಪ್ರಸಿದ್ಧ ಜಯಂತಿ ಅಂತ ಮಾಸಪತ್ರಿಕೆ ಬರ್ತಿತ್ತು, ಅದರೊಳಗಡೆ 1943ರಲ್ಲಿ ಅವರು ಪ್ರಸಿದ್ಧಪಡಿಸಿದರು ಜಯಂತಿ ಮಾಸಪತ್ರಿಕೆ. ಅದು ಭಾಳಷ್ಟು ಸರ್ಕ್ಯುಲೇಷನ್ ಇತ್ತು, ಹತ್ತಾರು ಸಾವಿರ ಕಾಪಿ ಆಗ್ತಿತ್ತು. ಅದು ಭಾಳ ಪ್ರಸಿದ್ಧಿ ಪಡೆದು ಭಾಳಷ್ಟು ಎಲ್ಲರ ಜನರಲ್ಲಿ ಕುತೂಹಲ ಒಂದು ಇದು ಒಂದು ಕುತೂಹಲ ಮೂಡಿಸ್ತು ಆಶ್ಚರ್ಯಕರ ಸಂಗತಿಯಲ್ಲಿ. ಮಾಡಿಸಿದ ಮೇಲೆ ಅವರು ಬರೆದಂಥದ್ದು ಬಹಳ ವಿಚಾರ ಪ್ರಚೋದಕ ಆಗಿತ್ತು. ವಿಚಾರ ಪ್ರಚೋದಕ ಆದಮೇಲೆ ಅವರು ಏನು ಮಾಡಿದರು, ಉತ್ತಂಗಿ ಚೆನ್ನಪ್ಪನವರು ಅದಕ್ಕೆ ವಿರುದ್ಧವಾಗಿ ಉತ್ತರ ಕೊಡಬೇಕಂತ ತಿಳ್ಕೊಂಡು ಅವರು ಜನವರಿ ತಿಂಗಳಲ್ಲಿ ಪಬ್ಲಿಷ್ ಆಯಿತು. ಮಾರ್ಚಿನಲ್ಲಿ ಒಂದು ಎರಡನೇ ಲೇಖನ ಬರೆದ್ರು ಅವರು. ಅದು ಮೊದಲನೇ ಪುಸ್ತಕ ಇದು. ಆಮೇಲೆ ಮೊದಲೇ ಆರ್ಟಿಕಲ್ ನಾನು ಹೇಳಿದೆ ಈಗ. ಅದರ ಎರಡನೇ ಆರ್ಟಿಕಲ್ಲು ಅಥವಾ ಮೂರನೇ ದೊಡ್ಡ ಸಂಪಾದನೆ ಮಾಡಿದ್ದು ಒಂದು ಬರೆದ್ರು ಅವರು. ಏನಂದರೆ, ಕಪಟರಾಳ ಅವರು ಹೇಳಿದ್ದು ಎಲ್ಲ ಸುಳ್ಳು, ಇದು ಏನು ಅನುಭವ ಮಂಟಪ ಅನ್ನೋದು ಒಂದು ಕಾಲ್ಪನಿಕ ಕಲ್ಪನೆಯ ಕೂಸಲ್ಲ, ಇದಕ್ಕೆ ಒಂದು ಇತಿಹಾಸ ಇದೆ, ಇದಕ್ಕೆ ಒಂದು ಸಿದ್ಧಾಂತ ಇದೆ, ಇದಕ್ಕೆ ಸಾಕಷ್ಟು ಪುರಾವೆಗಳಿದೆ ಅಂತ ಸಿದ್ಧ ಮಾಡೋಕ್ಕೆ ಅವರು ಮತ್ತೊಂದು ಲೇಖನವನ್ನು ಪಬ್ಲಿಷ್ ಮಾಡಿದರು. ಜಯ ಕರ್ನಾಟಕ ಪತ್ರಿಕೆ, ಹಾಗೆಯೇ ಮತ್ತೊಂದು ಪ್ರಸಿದ್ಧ ಪತ್ರಿಕೆ ಅದು, ಅದನ್ನು ಮಾಡಿದರು. ಅದಕ್ಕೆ ಮತ್ತೆ ಇವರು ಉತ್ತರ ಕೊಟ್ಟರು ಕಪಟರಾಳವರು, ಕೆಲವು ಸಿಲ್ಲಿ ಕ್ವಶನ್ಸ್ ಕೇಳಿ ಅದಕ್ಕೆ ದೀರ್ಘವಂತ ಮತ್ತೊಂದು ಆರ್ಟಿಕಲ್ ಬರೆದ್ರು ಅವರು. ಮೂರನೇ ಆರ್ಟಿಕಲ್ ಕಪಟರಾಳದ್ದು, ಕಪಟರಾಳ ಎರಡನೇದು, ಇವ್ರದ್ದು ಮೂರನೇ ಆರ್ಟಿಕಲ್ಲು. ಅದಾದ ನಂತರ ಮತ್ತೊಂದು ಬರೆದ್ರು. ಹೀಗೆ 4 ಆರ್ಟಿಕಲ್ನ ಬರೆದ ಮೇಲೆ ಕಪಟರಾಳ ಅವರು ಕನ್ವಿನ್ಸ್ ಆಯಿತು ಇತ್ತು ಅಂತ ತಿಳ್ಕೊಂಡು ಆ ಬಾಯಿ ಮುಚ್ಕೊಂಡು ಸುಮ್ಮನಾಗ್ಬಿಟ್ರು. ಅದಾದ ನಂತರ ಏನು ಮಾಡಿದರು ಅಂತಂದರೆ, ಚೆನ್ನಪ್ಪನವರು ಲಿಂಗಾಯತರು ಅಲ್ಲ, ಕಪಟರಾಳವರು ಲಿಂಗಾಯತರು ಅಲ್ಲ, ಇಬ್ಬರು ಒಬ್ಬರು ಬ್ರಾಹ್ಮಣರು ಒಬ್ಬರು ಕ್ರಿಶ್ಚಿಯನ್ರು, ತಮ್ಮ ತಮ್ಮಲ್ಲೇ ಹೊಡೆದಾಡ್ಸಾಯ್ತಾ ಇದ್ದಾರೆ ಇಂಟಲೆಕ್ಚುವಲಿ ಆಗಿ. ಇವ್ರೇನು ಮಾಡಿದ್ರು, ನಮ್ಮ ಆಗಿನ ಧಾರವಾಡದ ಮುರುಘಾಮಠದ ಮುರುಘಾಶ್ರೀಗಳು ಬಹಳ ಇದರಲ್ಲಿ ಉತ್ಸುಕತೆ ಇತ್ತು, ಅವ್ರಿಗೆ ಭಾಳ ಇದ್ರ ಬಗ್ಗೆ ಜ್ಞಾನ ಇರಲಿಲ್ಲ. ಆದರೆ ಇದನ್ನು ಬಹಳ ಕುತೂಹಲದಿಂದ ಅವ್ರು ಓದ್ತಾಯಿದ್ರು, ನೋಡ್ತಾಯಿದ್ರು. ಅವ್ರು ರಿಕ್ವೆಸ್ಟ್ ಮಾಡಿಕೊಂಡ್ರು, ಚೆನ್ನಪ್ಪನವರೇ ನೀವು ಇದನ್ನು ಎಲ್ಲನ ಕೂಡಿಸಿ ಒಂದು ಬುಕ್ ಮಾಡಿರಿ ಅಂತ ಹೇಳಿ ಅವರ ಲೇಖನಗಳನ್ನು 4, ಅವರ ಈ ಲೇಖನ ಇವ್ರ ಲೇಖನ ಕೂಡಿಸ್ಕೊಂಡು ಒಂದು ಪುಸ್ತಕ ಬರೆಸಿದ್ರು. ಆ ಪುಸ್ತಕದ ಹೆಸರು ಅನುಭವ ಮಂಟಪದ ಐತಿಹಾಸಿಕತೆ ಅಂತ ಒಂದು ಪುಸ್ತಕ ಪ್ರಿಂಟ್ ಆಯಿತು. ಅದಾದ ನಂತರ ಇದು 44ರಲ್ಲಿ, ಅದಾದ ನಂತರ 45ರಲ್ಲಿ ಮುಂದೆ ಬಂತು ಅದು ಮಾಡಿಕೊಂಡು. ಅದಾದ ನಂತರ ಶರಣ ಸಾಹಿತ್ಯ ಪರಿಷತ್ನವರು ಮಾಡಿದ್ರು, ಮತ್ತೆ 2-3 ಮಠಗಳು ಮಾಡಿದರು. ಈಗ ಅಂಥದ್ದು ಅದು ಸಿಕ್ಕಾಪಟ್ಟಾಗಿ 20-30 ಸಾವಿರ ಕಾಪಿಗಳು ಸೇಲಾಗ್ಬಿಡ್ತು. ಅಲ್ಲಿಗೆ ಮುಗಿದು ಹೋಯಿತು, ಅನುಭವ ಮಂಟಪ ಇರಲಿಲ್ಲ ಅನ್ನುವಂಥ ಮಾತು. ಈಗ ಅದಾದ ನಂತರ 80 ವರ್ಷಗಳ ನಂತರ ನೋಡಿ, 80 ವರ್ಷಗಳ ನಂತರ Veena Bannanje ಎಲ್ಲಿಯೋ ಇದ್ರ ಬಗ್ಗೆ ಆ ಜಯಂತಿ ಮಾಸಪತ್ರಿಕೆ ಇರ್ಬೋದು, ಅದೇ ಆರ್ಟಿಕಲ್ ಓದಿದ್ದಾರೆ, ಬೇಕಾ ಅಲ್ಲಿಯ ಶಬ್ದಗಳನ್ನೇ ಅವರು ತಮ್ಮ ಭಾಷಣದಲ್ಲೇ ಹೇಳಿದ್ದಾರೆ.
ಸೇಮ್ ಶಬ್ದಗಳನ್ನ ಉಪಯೋಗ ಮಾಡಿದ್ದಾರೆ. ನಾನು ಮತ್ತೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ ಈ ಬಗ್ಗೆ ಯಾವ ಶಬ್ದಗಳಂತ. ಇವರು ಹೇಳಿದ್ರಲ್ಲ, ನಾನು ಅದನ್ನು ನೋಡಿದ್ದಿಲ್ಲ, ನಾವು ಕೆಲವು ಜನ ಸೇರಿ ಕೊಟ್ಟರು, ಓದಿದೆ. ನೋಡಿದ ತಕ್ಷಣ ಓ, ವೀಣಾ ಅವರು ನನಗೆ ಬಹಳ ಪರಿಚಯ, ಬಹಳ ಪರಿಚಯ ಅಂದರೆ 26 ವರ್ಷ ನಾನು ಅವ್ರ ವೈಯಕ್ತಿಕ ಬಲ್ಲೆ, ಅವರ ಸಾಹಿತ್ಯ ವಿಚಾರ ಸರಣಿಯನ್ನು ಬಲ್ಲದೆ ನನಗೆ ಸರ್ಪ್ರೈಸ್ ಆಯಿತು. ಯಾಕೆ ಸರ್ಪ್ರೈಸ್ ಆಯಿತು ಅಂತಂದರೆ, ಅವರು ಬಹಳ ಗಂಭೀರ ವ್ಯಕ್ತಿ, ಭಾಳ ಚೆನ್ನಾಗಿ ಓದ್ತಾರೆ. ಇವರೇ 3 ವರ್ಷಗಳ ಹಿಂದೆ ಒಂದು ವಿಡಿಯೋ ಬಿಡುಗಡೆ ಮಾಡಿದ್ದಾರೆ. ಅದು ಸುಮಾರು 1 ಗಂಟೆ ವಿಡಿಯೋ ಇದೆ, ಯೂಟ್ಯೂಬ್ಲಿದೆ, ನಿಮಗೆ ಬೇಕಾದ್ರೆ ನಾನು ಕಳಿಸ್ಕೊಡ್ತೀನಿ. ನಿನ್ನೆ ನನಗೆ ಯಾರ್ದೋ ಕೊಟ್ಟರು ಅದನ್ನು. ಎಷ್ಟು ಚೆನ್ನಾಗಿ ಮಾತಾಡಿದ್ದಾರೆ ಅಂತಂದರೆ, ಬಸವಣ್ಣನ ತತ್ವ, ಬಸವಣ್ಣನ ಧರ್ಮ, ಲಿಂಗಾಯತ ಧರ್ಮ, ಪ್ರತ್ಯೇಕ ಧರ್ಮ ಅಂತ ಹೇಳಿಬಿಟ್ಟಿದ್ದಾರೆ 3 ವರ್ಷದ ಹಿಂದೆ. ಇದೇ ಅವರು ನಿಮ್ಗೆ ಕಳಿಸ್ಕೊಡ್ತೀನಿ, ಅದು ನಿಮ್ಮ ಅಲ್ಲಿ ಬೇಕಾದರೆ ಮತ್ತೊಮ್ಮೆ ಅಲ್ಲಿ ಪ್ರಚಾರ ಮಾಡಿ ನೀವು, ಬೇರೆಯವ್ರು ಯಾರೋ ಮಾಡಿದ್ದಾರೆ ಅದನ್ನು. ಹಾಂ, ಹೀಗೆ ಹೇಳಿದಂಥವ್ರಿಗೆ 3 ವರ್ಷ ನಂತರ ಏಕ್ದಮ್ ಉಲ್ಟಾ ಹೊಡೆದ್ಬಿಟ್ರಲ್ಲ, ಇದು ನನಗೆ ಸೋಜಿಗ. ಆಮೇಲೆ ನಾನು ಅವ್ರನ್ನ ಬಲ್ಲೆ, ಅವರು MPhil PhD MPhil thesis ಅಕ್ಕ ಮಹಾದೇವಿ ಮೇಲೆ ಮಾಡಿದ್ದಾರೆ. ಅಕ್ಕ ಮಹಾದೇವಿ ಭಾಳಷ್ಟು ವಚನಗಳು ಓದ್ಕೊಂಡಿದ್ದಾರೆ. ಆ ನಂತರ ಅವರು PhD thesis ಮೇಲೆ ಮಾಡಿದ್ದಾರೆ. ಶರಣ ಸಾಹಿತ್ಯವನ್ನು ಬಹಳ ಚೆನ್ನಾಗಿ ಓದ್ಕೊಂಡಿದ್ದಾರೆ ಅನ್ನೋದಕ್ಕೆ ಆ ಈಗೇನು ಹೊಸ ವಿಡಿಯೋ ಹೇಳಿದ್ನಲ್ಲ, ಹಳೆಯದು 3 ವರ್ಷದಿಂದ, ಆ ವಿಡಿಯೋದಲ್ಲಿ ಕೇಳಬೇಕು ಅವರನ್ನು. ಎಷ್ಟು ಚೆನ್ನಾಗಿ ಅವರು ವಚನಗಳ ಪ್ರಸ್ತಾವನೆ ಪ್ರತಿಪಾದನೆ ಮಾಡಿದ್ದಾರೆ ಅಲ್ಲಿ, ವಚನಗಳ ಪರವಾಗಿ, ಬಸವಣ್ಣವ್ರ ಪರವಾಗಿ. ಈಗ ಯಾಕೆ ಉಲ್ಟಾಗಿ ಬಂದರು ಅನ್ನೋದು ನನಗೆ ಸೋಜಿಗೆ ಅಂತು. ಅದಕ್ಕೆ ನಾನು ಏನು ಮಾಡಿದೆ, ಅವರಿಗೆ ಪ್ರತ್ಯುತ್ತರವಾಗಿ ಮಾಹಿತಿ ಕೊಡಬೇಕು ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ಅದು 1.5 ಗಂಟೆದಿದೆ. ಇವತ್ತು ಅವರಿಗೆ 50,000 ಮೇಲ್ಪಟ್ಟು, ಒಂದೇ ವಾರದಲ್ಲಿ 50,000 ಮೇಲ್ಪಟ್ಟು ಇವಾಗ ಇನ್ನೂ ದಿನಾಲು 2-3 ಸಾವಿರ ಹಿಟ್ ಆಗ್ತಾನೆ ಇರ್ತದೆ, ಹೋಗ್ತಾ ಇದೆ ಅದು. ಇದು ಯೂಟ್ಯೂಬ್ನಲ್ಲಿ ಅಷ್ಟೇ ಅಲ್ಲ, ಈಗ ಅದು ಯೂಟ್ಯೂಬ್ ಡೌನ್ಲೋಡ್ ಮಾಡಿದ್ದು 7 ಲಕ್ಷ ಜನ ನೋಡಿದ್ದಾರೆ, ಇನ್ನೂ ನೋಡ್ತಾನೆ ಇದ್ದಾರೆ. ಇದಾದಮೇಲೆ ತಾವು ನೋಡಿದ್ರಿ ಕಾಣ್ತಾ ಬಂದಿದ್ದೀರಿ. ಇಲ್ಲಿ ಪ್ರಶ್ನೆ ಇರೋದೇನು ಅಂತಂದರೆ, ಇವರು ಹೇಳಿದ್ದನ್ನು 85 ವರ್ಷದ ಹಿಂದೆ ಮುಗಿದು ಹೋದಂಥ ಅಧ್ಯಾಯವನ್ನು ಮತ್ತೆ ನೀವು ತಿರುಗಿ ಓಪನ್ ಮಾಡಿದ್ರಲ್ಲ, ಇದರ ಹಿಂದಿನ ಗುಟ್ಟೇನು ಅಂತ ಕೇಳಿದಾಗ ನನಗೆ ಕಂಡು ಬಂದಿದ್ದು 3. ಮೊದಲನೇದೇನು ಅಂದರೆ, ಪ್ರಧಾನಮಂತ್ರಿಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅನುಭವ ಮಂಟಪವನ್ನು ಪ್ರಚಾರ ಮಾಡ್ತಿದ್ದು ಈಗಿನ ಸನಾತನಿಗಳಿಗೆ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಯಾಕಂತಂದರೆ ಅವರು ಬಸವ ತತ್ವದ ವಿರೋಧಿಗಳು, ಬಸವ ತತ್ವದ ವಿರೋಧಿಗಳು ಸೈದ್ಧಾಂತಿಕವಾಗಿ. ಅದಕ್ಕೆ ಕಾರಣಗಳು ಬೇರೆ ಇದೆ, ಇನ್ನೊಂದು ವಿಡಿಯೋ ಮಾಡಿದ್ರೆ ಹೇಳ್ತೀನಿ ನಾನು ಡೀಟೇಲಾಗಿ, ಹೇಗೆ ಅವ್ರ ಇತಿಹಾಸನ ಹೇಳ್ತೇನೆ, ಯಾಕೆ ವಿರೋಧ ಮಾಡಿದ್ರು ಅಂತ ಹೇಳ್ತೇನೆ, ಆ ಸಾಕ್ಷ್ಯ ಸಮೇತವಾಗಿ ಹೇಳ್ತೀನಿ, ನನ್ನ ವೈಯಕ್ತಿಕ ಅಭಿಪ್ರಾಯ ಅಲ್ಲ ಅದು. ಹೀಗೆ ಮಾಡಿದ್ರು ಅದು ಒಂದು ಕಾರಣ, ಪ್ರಚಾರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗ್ತಾ ಇದೆ ಅಂತ. ಅದಕ್ಕೆ ಅವರು ಮುಂದೆ ಬಂದಂಥ ಇನ್ನು ಕೆಲವು ವಿಷಯಗಳು ಹೇಳಿದ್ದಾರೆ ಇದರ ಬಗ್ಗೆ. Veena Bannanje ಹೇಳಿದ್ದಾರೆ, ನಾನೇನು ಹೆಚ್ಚಿಗೆ ಹೇಳ್ತಾ ಇಲ್ಲ, ಆ ಲೆಕ್ಚರ್ಲ್ಲ ಹೇಳಿದಂಥ ವಿಷಯ ನಿಮ್ಗೆ ಹೇಳ್ತಾ ಇದ್ದೀನಿ. ಎರಡನೇದೇನಾಯಿತು, ಈಗ 1 ವರ್ಷದ ಹಿಂದೆ ಕರ್ನಾಟಕ ಘನ ಸರ್ಕಾರದವರು ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ಪುರುಷ ಅಂತ ಘೋಷಣೆ ಮಾಡಿಬಿಟ್ರು. ಆ ಪ್ರಕಾರ ಕಾರ್ಯಕ್ರಮ ಹಾಕೊಳ್ತಾ ಇದ್ದಾರೆ. ಅದು ಇನ್ನಷ್ಟು ಸಹಿಸಲಾರದಂತೂ ಅವ್ರಿಗೆ ನುಂಗಲಾರದ ಬಿಸಿ ತುಪ್ಪವಾಗಿ ನುಂಗಾಕ ಬರಲ್ಲ, ಇಟ್ಕೊಳ್ಳೋಕೆ ಬರಲ್ಲ, ಆ ರೀತಿಯಲ್ಲಿ ಅವರು ಒಂದು ಸಂದರ್ಭ ಆಗಿದೆ ಈಗ ಸನಾತನ ಎಲಿಮೆಂಟ್ಗಳಿಗೆ. ಸೊ ಅವ್ರಿಗೆ ಹೇಗಾದರೂ ಮಾಡಿದೆ ಡಿಸ್ಕ್ರೆಡಿಟ್ ಮಾಡಬೇಕು. ಏನು ಅನುಭವ ಮಂಟಪನೇ ಇರಲಿಲ್ಲ, ಮೂರ್ಖರು ಯಾರ ಕೇಳಿದವ್ರು ನಂಬಿಬಿಡ್ತಾರೆ, ನಂಬುವಂಗೆ ಮಾತಾಡಬೇಕಂತ ತಿಳ್ಕೊಂಡು ಈ ಕಡೆ ಅದರ ಟೀಕೆನೂ ಇಲ್ಲ, ಅಧ್ಯಕ್ಷನೂ ಇಲ್ಲ, ಈ ಕಡೆ ಅದು ಇಲ್ಲ ಅಂತ ತಿಳ್ಕೊಂಡ ರೀತಿಯಲ್ಲಿ ಅವರು ಬಹಳ ನಯ ವಿನಯವಾಗಿ ಬಹಳವರಿಗೆ ಅಪ್ಪೀಲ್ ಆಗೋ ರೀತಿಯಲ್ಲಿ Veena Bannanje ಮಾತಾಡಿದ್ದಾರೆ. ಆ ಮಾತಿನ ಸ್ಟೈಲ್ ಕೇಳಿದ್ರೆ ನಂಬಿಡ್ಬೇಕು, ಆ ರೀತಿ ಇದೆ ಅವ್ರದ್ದು. ಸೊ ಅವರು ಮಾಡಿದ ತಕ್ಷಣ ನಾನು ಅದಕ್ಕೆ ವಿರುದ್ಧವಾಗಿ ಪ್ರತ್ಯುತ್ತರವಾಗಿ ವಿರುದ್ಧವಾಗಿ ನಾನು ಮಾಹಿತಿ ಕೊಟ್ಟಿದ್ದೀನಿ, ಈಗ ನಿಮಗೆ ಕೊಡ್ತೇನೆ ಅದನ್ನು. ಈ ಎರಡು ಹಿನ್ನೆಲೆಯಲ್ಲಿ ಮೂರನೇ ಹಿನ್ನೆಲೆ ಒಂದಾಗಿದೆ ಇದಕ್ಕೆ, ಬಹಳ ದೊಡ್ಡದು ಅದು. ಆ ಆಘಾತ ಸಹಿಸ್ಕೊಳ್ಳೋಕೆ ಆಗ್ತಾಯಿಲ್ಲ ಅವ್ರಿಗೇನು ಅಂದರೆ, ಯಾಕೆ ಬಸವಣ್ಣ ಯಾಕೆ ಸಾಂಸ್ಕೃತಿಕ ಪುರುಷ, ಅವನೊಬ್ಬನೇ ಕರ್ನಾಟಕ ಹುಟ್ಟಿದ್ದಾರೆ, ಮಧ್ವಾಚಾರ್ಯ ಹುಟ್ಟಿಲ್ವಾ, ಶಂಕರಾಚಾರ್ಯ ಇಲ್ಲೇ ಮಠ ಸ್ಥಾಪನೆ ಮಾಡಲಿಲ್ವಾ, ರಾಮಾನುಜಾಚಾರ್ಯ ಇಲ್ಲೇ ಬಂದು ಧರ್ಮ ಸ್ಥಾಪನೆ ಮಾಡಿ ಎಲ್ಲ ಇಲ್ಲಿ ಇದ್ದು ಇಲ್ಲಿ ತಿಳ್ಕೊಂಡ್ರಲ್ಲ, ಅವ್ರ ಬಗ್ಗೆ ಯಾಕೆ ಹೇಳ್ಬಾರ್ದು, ಅವ್ರು ಯಾಕೆ ಸಾಂಸ್ಕೃತಿಕ ಪುರುಷ ಅಲ್ಲ, ಪುರಂದರದಾಸ ಕಂಡ್ರೆ ಅವ್ರದ್ದು ಯಾಕೆ ಪುರುಷ ಅಲ್ಲ ಅನ್ನುವಂಥದ್ದು ಅವ್ರ ಎಕ್ಸ್ಪೆಕ್ಟೇಷನ್ನು. ಅದು ಕರ್ನಾಟಕ ಸರ್ಕಾರ ಅದಕ್ಕೆ ಇಲ್ಲ. ಕರ್ನಾಟಕ ಸರ್ಕಾರ ಮಾಡೋದಕ್ಕೆ ಮೂರು ಕಾರಣಗಳು ಏನು ಅಂತಂದರೆ, ನಾವು ಧಾರ್ಮಿಕ ಪುರುಷ ಅಂತ ಮಾಡ್ತಾ ಇಲ್ಲ, ಅವರೊಬ್ಬ ಯುಗ ಪುರುಷ, ಒಂದು ಸಮಾಜ ಸುಧಾರಕ, ಒಂದು ಪ್ರಜಾಪ್ರಭುತ್ವದ ನೀತಿಯನ್ನು ಪ್ರತಿಪಾದನೆ ಮಾಡಿದವರು, ಅದನ್ನು ಆಚರಣೆಯಲ್ಲಿ ತಂದವರು. ಆಚರಣೆ ತರುವಾಗ ಆದಂಥ ಕ್ರಾಂತಿಯನ್ನು ಎದುರಿಸಿ ಹತ್ತಾರು ಸಾವಿರ ಜನರ ಕಗ್ಗೊಲೆ ಆಯಿತು. ಅವರು ಕೂಡ ಅವರು ಜೀವನದ ಅಂತ್ಯ ಕೆಲವು ದಿವಸ ಆಗಿ ಹೋಯಿತು ಇದರಿಂದ ಅಲ್ಲಿಂದ ಬಂದಮೇಲೆ. ಅಂಥ ಮಹಾಪುರುಷನನ್ನು ಇವತ್ತಿನ ಪ್ರಜಾಯುಗದಲ್ಲಿ ನಾವು ಮಾಡಲಾರ್ದೆ ಹೋದರೆ ಅವರ ಸಾಮಾಜಿಕ ಕ್ರಾಂತಿ, ಜಾತಿ ನಿರ್ಮೂಲನೆ, ಸಮಾನತೆ, ಸ್ತ್ರೀ ಸ್ವಾತಂತ್ರ್ಯ ಇವು ಆವಾಗದು 900 ವರ್ಷಗಳಿಂದ ಇವತ್ತು ಅಷ್ಟೇ ರೆಲೆವೆಂಟ್ ಇದೆ. ಆದ್ದರಿಂದ ಅವರನ್ನು ಸಾಂಸ್ಕೃತಿಕ ಪುರುಷ ಮಾಡಬೇಕನ್ನೋಂಥ ನಿರ್ಣಯ ಮಾಡಿದ್ದಾರೆ, ಧಾರ್ಮಿಕ ಪುರುಷ ಅಂತಲ್ಲ. ಅದೇ ರೀತಿ ನೀವು ಪಾರ್ಲಿಮೆಂಟ್ ಭವನಕ್ಕೆ ಹೋಗಿ, ಪಾರ್ಲಿಮೆಂಟ್ ಭವನದ ಒಂದು ಆವರಣದೊಳಗೆ ಸುತ್ತಮುತ್ತ ಯಾವ ಧರ್ಮ ಸ್ಥಾಪಕರ 30 ಮೂರ್ತಿಗಳಿಲ್ಲ ಅಲ್ಲಿ, ಬಸವಣ್ಣನವ್ರದ್ದು ಇದೆ. ಇದೇ ತತ್ವಕ್ಕಾಗಿ. ಅದು ಇವತ್ತು ನಿನ್ನೆ ಮಾಡಿದಲ್ಲ, BJP ಸರ್ಕಾರದಲ್ಲಿ ಇದ್ದಂಥ ಮಲ್ಲಿಕಾರ್ಜುನ್ ಅಂತ ಒಬ್ಬರು, ಅದು ಡೆಪ್ಟಿ ಸ್ಪೀಕರ್ ಆಗಿದ್ದರು, ಸ್ಪೀಕರ್ ಮತ್ತೊಬ್ಬರು ಮಹಾರಾಷ್ಟ್ರವರಾಗಿದ್ದರು. ಆ ಕಾಲದಲ್ಲಿ ಸ್ಪೀಕರ್ ಪರ್ಮಿಷನ್ ತೊಗೊಂಡ್ಬಿಟ್ಟು ಈ ತತ್ವಗಳ ಅರ್ಥ ಮಾಡ್ಕೊಂಡ್ಬಿಟ್ಟು ಯಾವ ತತ್ವಗಳನ್ನು ಪ್ರಧಾನಮಂತ್ರಿ ಪ್ರತಿಮೆ ಮಾಡ್ದಲ್ಲ, ಅದೇ ತತ್ವಗಳಿಗೆ ಅನುಗುಣವಾಗಿ ಬಸವಣ್ಣನವರ ಮೂರ್ತಿಯನ್ನು ಅಲ್ಲಿ ಇಟ್ಟುಬಿಟ್ಟು ಈಗಾಗಲೇ 30 ವರ್ಷ 35 ವರ್ಷ ಆಗಿದೆ. ಅದ್ರ ಬಗ್ಗೆ ಯಾರು ಆವಾಗ ಚಕಾರ ಎತ್ತಿಲ್ಲ, ಈಗೂ ಎತ್ತಾ ಇಲ್ಲ. ಈಗ ಇದು ಬಂದ ತಕ್ಷಣ ಅನುಭವ ಮಂಟಪ ಯಾಕೆ ಅಂದರೆ, ಸುಮಾರು 900 ಕೋಟಿ ರೂಪಾಯಿಗಳ ಖರ್ಚಿನಲ್ಲಿ ಬೃಹದ ಆಕಾರದ ಒಂದು ಇಂಟರ್ನ್ಯಾಷನಲ್ ವರ್ಲ್ಡ್ ಕ್ಲಾಸಿನ ಒಂದು ದೊಡ್ಡ ಅನುಭವ ಮಂಟಪದ ಕಟ್ಟಡ ಬಸವ ಕಲ್ಯಾಣದಲ್ಲಿ ಈಗ ಸುಮಾರು 100ಕ್ಕೆ 80% ಕಟ್ಟಡ ಮುಗಿತಾ ಇದೆ. ಅದು ಪೂರ ಆದಾಗ ಬಸವಣ್ಣನವರ ತತ್ವಗಳು, ಪ್ರಜಾಪ್ರಭುತ್ವದ ಒಂದು ಸಿದ್ಧಾಂತ ಇದಕ್ಕೆ ದೊಡ್ಡ ಪ್ರಚಾರ ಆಗಿಬಿಡ್ತದೆ. ಅದರಿಂದ ಸನಾತನ ಈ ಧರ್ಮದ ಅಸಮಾನತೆಯ ಒಂದು ತತ್ವಕ್ಕೆ ತೊಂದರೆ ಆಗತ್ತೆ ಅನ್ನುವಂಥ ಭಯ ಅವರಲ್ಲಿದೆ. ಆದ್ದರಿಂದ ಅದಕ್ಕೆ ಏನಾದರೂ ತೊಂದರೆ ಮಾಡಬೇಕು, ಅದಕ್ಕೆ ನೂತನ ಅನುಭವ ಮಂಟಪದಲ್ಲಿ ಕಾರ್ಯಕ್ರಮ ಏನಾದರೂ ತೊಂದರೆ ಮಾಡಬೇಕು, ಒಳಗೆ ಸೇರಿಕೊಳ್ಬೇಕು, ಒಳಗಿಂದ ಎಕ್ಸ್ಪೋರ್ಟ್ ಮಾಡಬೇಕು ಅನ್ನೋಂಥ ಒಂದು ದುರುದ್ದೇಶ. ಅದು ದೊಡ್ಡದಾಗ ನೋಡ್ಕೊಳ್ಳೋದು ಮತ್ತೊಂದು ದುರುದ್ದೇಶ. ಸಾಂಸ್ಕೃತಿಕ ಪುರುಷ ಅನ್ನೋದನ್ನು ಆಗಕ್ಕೆ ಬಿಡಬಾರ್ದು, ಈಗ ಆಗೋಗಿದೆ, ಇದನ್ನು ನಿಲ್ಸೋಕ್ಕಾಗೋದಿಲ್ಲ. ಅದು ಒಂದು ಅನುಭವ ಮಂಟಪವನ್ನು ಅಲ್ಲಿ ಏನು ಪಾರ್ಲಿಮೆಂಟ್ ಇಟ್ಕೊಂಡು ಅಂತಾರಾಷ್ಟ್ರೀಯ ಅದು ಒಳ್ಳೆಯದಲ್ಲ, ಅನ್ನುವಂತಹ ಈ ಮೂರನ್ನು ಎದುರಿಸಬೇಕಾಗೆ ಇದರ ದೊಡ್ಡ ಹುನ್ನಾರಣ ಕತೆ. ಇದು ಸಣ್ಣ ಐಸ್ಬರ್ಗ್ ಅಂತಾರಲ್ಲ, ಮಂಜುಗಡ್ಡೆ ಸಮುದ್ರದಲ್ಲಿ ಮುಳುಗಿದ್ದು 80% ಕಾಣೋದಿಲ್ಲ, ಒಂದು 20% ಮಾತ್ರ ಕಾಣುತ್ತೆ. ಆ 20% Veena Bannanje ಈ ಪ್ರಯತ್ನ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಅದು ಯಾವುದಿಲ್ಲ.